ಏನಿವತ್ತು ಸೌಜನ್ಯ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅವರ ಮನೆ ಹತ್ರ ಹೋಗಿ ಹತ್ತು ಹದಿನೈದು ಪೊಲೀಸ್ ವ್ಯಾನ್ಗಳು ಅವ್ರನ್ನ ಅಕ್ರಮವಾಗಿ ಬಂಧನಕ್ಕೊಳಪಡಿಸಿದ್ದಾರೆ. ಆದರೆ ರಾತ್ರಿನೇ ಅವ್ರಿಗೆ ನೋಟಿಸ್, ನಿನ್ನೆನೇ ನೋಟಿಸ್ ಹೋಗಿದೆ. ಅವರು ಟೈಮ್ ತಗೊಂಡಾರೆ, ಹದಿನೈದು ದಿವಸ ಟೈಮ್ ಕೊಡಿ ಅಂತ. ಇಲ್ಲ ಅಂತ ಹೇಳೋದಕ್ಕೆ ಇವತ್ತು ಬರ್ತೀವಿ ಅಂತ ರೆಡಿಯಾಗಿದ್ದಾರೆ ಅವ್ರು ಹೋಗೋಕ್ಕೆ. ಅಷ್ಟರೊಳಗಡೆ ಪೊಲೀಸ್ ದೌರ್ಜನ್ಯ, ಪೊಲೀಸ್ನವರು ಮತ್ತೆ ಮೀಡಿಯಾದವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ರ ಮನೆ ಸುತ್ತುವರೆದು ಏನೋ ಮಾಡಬಾರ್ದು ಮಾಡಿದ್ರೆ ತಿಮರೋಡಿ. ಯಾಕೆ ಹೆಣ್ಮಕ್ಳು ಪರ ನಿಂತಿದಾರಲ್ಲ, ಹೆಣ್ಮಕ್ಳು ಮಾನ ಪ್ರಾಣ ಉಳಿಸ್ತಾ ಇದ್ದಾರಲ್ಲ, ಸೌಜನ್ಯ ಪರ ಹೋರಾಟಕ್ಕೆ ನಿಂತಂತ ವ್ಯಕ್ತಿ. ಈಗ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಧರ್ಮಸ್ಥಳದ ಆದಂತ ಕಲೆ, ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಕಾಣೆಯಾದವ್ರ ಬಗ್ಗೆ ತನಿಖೆ ನಡೆಸ್ತಾ ಇದೆ. ತನಿಖೆ ನಡೆಸ್ತಾ ಇರೋ ಸಂದರ್ಭದಲ್ಲೂ ಕೂಡ ಇವರು ತುಂಬಾನೇ ಅಲ್ಲಿ ಪ್ರಾಬ್ಲಮ್ಗಳು ಮಾಡೋದು ಬಿಜೆಪಿಯವರು. ನೇರವಾಗಿ ವಿಷಯ ಬರೋಣ, ಬಿಜೆಪಿಯವರು ಕುತಂತ್ರಗಳು ಅಲ್ಲಿ ನಿ- ನಿ- ನೆಮ್ಮದಿಯಾಗಿ ಎಸ್ ಐ ಟಿ ತನಿಖೆ ಮಾಡಕ್ಕೂ ಬಿಡ್ಲಿಲ್ಲ. ಅಲ್ಲಿ ಯಾವುದೊಂದು ಪರಿಗಣನೆ ತಗೊಳ್ಳದೆ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿಸಿದ್ರು, ಆಗ ಕಂಪ್ಲೇಂಟ್ ಮಾಡಲಿಲ್ಲ, ಅರೆಸ್ಟ್ ಮಾಡಲಿಲ್ಲ. ಪ್ರೆಸ್ನವ್ರ ಮೇಲೆ ಹಲ್ಲೆ ಮಾಡಿಸಿದ್ರು, ಆಗ ಕಂಪ್ಲೇಂಟ್ ಮಾಡಲಿಲ್ಲ, ಹಲ್ಲೆ ಮಾಡಲಿಲ್ಲ. ರವಿ ಪ್ರಸನ್ನ ಒಬ್ಬ ಹೆಣ್ಣು ಮಗಳು, ಅವಳ ಸೂಳೆ ಪಟ್ಟ ಕಟ್ಟಿದ್ರು, ಆಗ ಇವ್ ಸರ್ಕಾರ ಆ ಅಮ್ಮನ್ಗೆ ಪರವಾಗಿ ನಿಲ್ಲಿಲ್ಲ. ಮತ್ತೆ ಹೋರಾಟಗಾರನ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡಿ ಇವರು ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧನಕ್ಕೊಳಪಡಿಸಿದ್ದಾರೆ. ಯಾವ ಕಾರಣಕ್ಕೆ? ಬಿ ಎಲ್ ಸುರೇಶ್ ಅವರು ಕೇಂದ್ರದಲ್ಲಿ ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಕೊಂಡಿದ್ದಾರೆ. ಅವ್ರ ವಿಚಾರ ಮಾಡಿ ಇವ್ರಿಗೆ ಅವರು ಕರೆಕ್ಟ್ ಆಗಿದ್ರೆ ನನ್ನ ಬಗ್ಗೆ ನೂರು ಜನ ಮಾತಾಡಿ ನಾನ್ ಕರೆಕ್ಟ್ ಇದ್ದೀನಲ್ವಾ? ಅವ್ರು ಯಾಕೆ ಇಷ್ಟು ಬೇಗ ಈ ಒಂದು ಕಾನೂನು ತಂದು ಅವ್ರನ್ನ ಅರೆಸ್ಟ್ ಮಾಡಿಸ್ತಾ ಇದ್ದಾರೆ? ಹಂಗಾರೆ ಯಾರಿಗೂ ಪ್ರತಿನಿಧಿಗಳಿಗೆ ಯಾರಿಗೂ ನಮ್ಗೆ ಹಕ್ಕಿಲ್ವಾ ಒಬ್ರ ಬಗ್ಗೆ ಮಾಡ ಮಾತಾಡ್ಲಿಕ್ಕೆ? ಇದುವರೆಗೂ ಮಹೇಶ್ ಶೆಟ್ಟಿ ಬಗ್ಗೆ ಬಂದ ಆಪಾದನೆ ಒಂದ, ಎರಡ, ಮೂರ ಬೇಕಾದ ಆಪಾದನೆಗಳು ಮಾಡಿದಾಗ ಎಲ್ಲೋಗಿತ್ತು? ಹೋರಾಟಗಾರರ ನಿಂದನೆ ಮಾಡಿದಾಗ ಎಲ್ಲೋಗಿತ್ತು ಈ ಸರ್ಕಾರ? ಹೆಣ್ಣು ಮಕ್ಕಳ ಬಗ್ಗೆ ಹದಿಮೂರು ವರ್ಷದ ಸೌಜನ್ಯ ಕೇಸ್ನ ನೆಲಗುಂದಿ ಬಿಡಿಸಿದಾರಲ್ಲ, ಎಲ್ಲೋಗಿತ್ತು? ಇವತ್ತು ನಿನ್ನೆ ಇವತ್ತೆಲ್ಲ ಬಂದು ಒಬ್ಬ ಮಂಡ್ಯದ ಹೆಣ್ಮಗಳು ಎಸ್- ಸೌಜನ್ಯ ಕೊಲೆಯಾದ ದಿವಸ, ಅವಳ ಅಪಹರಿಸಿದ ದಿವಸ ಕಣ್ಣಾರೆ ಕಂಡಂತ ವ್ಯಕ್ತಿ ಇವತ್ತು ಎಸ್ ಐ ಟಿ ಅವ್ರ ಮುಂದೆ ಸಾಕ್ಷಿ ಹೇಳ್ತಾ ಇದಾರಲ್ಲ, ಹಿಡೀಲಿ, ಕರೆಸ್ಲಿ, ಅದು ಇವ್ರ ತಾಕತ್ತು. ಆದ್ರೆ ಏನೋ ಹೋರಾಟಗಾರನ್ನೆಲ್ಲ ಇವರು ಟಾರ್ಗೆಟ್ ಮಾಡಿ ಇವತ್ತು ತಿಮರೋಡಿನ ಬಂಧನ ಮಾಡೋದು ಇಡೀ ರಾಜ್ಯಕ್ಕೆ ಒಂದು ಸಹಿಸಲಾದ ಸಹಿಸಲಾರದಂತ ಒಂದು ಗೊಂದಲ ವಿಚಾರ. ಇಡೀ ರಾಜ್ಯ ದಂಗೆ ಏಳುತ್ತೆ. ಹೆಣ್ಣು ಮಕ್ಕಳಿಗೆ ನಮ್ಮ ಸಿದ್ದರಾಮಯ್ಯನವರು ರಕ್ಷಣೆ ಕೊಡ್ಬೇಕು ಅಂತ ಇಷ್ಟೆಲ್ಲ ಮಾಡ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ, ದಾರಿ ತಪ್ಪಿಸ್ತಾ ಇದ್ದಾರೆ. ಹೆಣ್ಮಕ್ಳು ಕೂಡ ಅದ್ರ ವಿಚಾರ, ಆಚಾರ ವಿಚಾರ ಗೊತ್ತಿಲ್ಲ. ಧರ್ಮಸ್ಥಳದ ದೇವರು ಪ್ರತಿಯೊಬ್ಬರಿಗೂ ದೇವರು. ಅಣ್ಣಪ್ಪ ಮಂಜುನಾಥ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದನ್ನ ಅವರು ನಿಮ್ ಮೈಂಡ್ಗೆ ಬೇರೆ ತರ ತುಂಬ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ.
ಒಬ್ಬ ತಿಮರೋಡಿ ಅವರು ದೈವ ಆರಾಧಕರು, ಸನಾತನ ಹಿಂದೂ ಧರ್ಮ ರಕ್ಷಕರವರು. ಅವ್ರ ಮನೆಯಲ್ಲಿ ನಾಗದೇವರ ಆರಾಧನೆ ಇದೆ, ದೈವಗಳ ಆರಾಧನೆ ಮಾಡುವಂತ ವ್ಯಕ್ತಿ ಅವರು. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪನ ಹೆಣ್ಮಕ್ಳ ಮೇಲೆ ತುಂಬಿ ಎತ್ತುಕಟ್ಟಿ ಸ್ತ್ರೀಶಕ್ತಿ ಇವರು ಕೊಡಕೊಂಡು ಏನ್ ಬಿಜೆಪಿ ಅವ್ರು ತಂದು dharmasthala ಹೂಡಿಕೆ ಮಾಡ್ಕೊಂಡಿದ್ದಾರಲ್ಲ, ಅವ್ರ ದುಡ್ಡನ್ನ ಕೊಟ್ಟು ಹೆಣ್ಮಕ್ಳನ್ನ ಬೀದಿ ತರಿಸಿ ಹೋರಾಟ ಮಾಡ್ತಾರೆ. ಅದ ಅಲ್ಲ, ಇದಲ್ಲ. ಯಾವತ್ತೂ ಸತ್ಯ ಸತ್ಯವಾಗೇ ಉಳಿತದೆ. ಪಾಪದ ಕೊಡ ತುಂಬಿದ ಮೇಲೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಪಾಪದ ಕೊಡ ತುಂಬ್ತಾ ಇದೆ, ಯಾರನ್ನೂ ಬಿಡಿ. ಇವತ್ತು ತಿಮರೋಡಿನ ಮಾತ್ರ ಅರೆಸ್ಟ್ ಮಾಡಕ್ಕಾಯ್ತು. ಈಗ ಇಷ್ಟೆಲ್ಲ ಅತ್ಯಾಚಾರ ಮಾಡಿದ್ರಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಏನಿಲ್ಲ, ನಮ್ಮ ಶಾಸಕ, ನಮ್ಮ ಸಂಸದನ್ನ ಪ್ರಜ್ವಲ್ ರೇವಣ್ಣನ ಹೆಂಗ್ ಕೂರ್ಸಿದ್ದಾರೆ, ಅದೇ ಒಬ್ಬ ಚಲನಚಿತ್ರ ನಟ ದರ್ಶನ್ ಯಾವ ತರ ಕೊಲೆ ಕೇಸಲ್ಲಿ ಫಿಟ್ ಮಾಡಿದ್ದಾರೆ, ಅದಕ್ಕೆಲ್ಲ ಆಗುತ್ತೆ. ಅದಕ್ಕೆಲ್ಲ ತಿಂಗಳಾನ್ಗಟ್ಟಲೆ ಮೀಡಿಯಾದವ್ರು ಎಳಿತಾರೆ. ಆದ್ರೆ ಇದು ಇಂಥ ಒಂದು ಕೇಸ್ಗಳನ್ನ ಮಾಡಕ್ಕಾಗಲ್ಲ. ಏನೋ ಅಲ್ಪ ಸ್ವಲ್ಪ ನಮ್ಮ ಯೂಟ್ಯೂಬರ್ ಇರೋದ್ರಿಂದ ಇದು ಪ್ರಚಾರ ಜೀವಂತ ಉಳಿದಿದೆ ಈ ಹೋರಾಟ. ಅವ್ರ ಮೇಲೂ ಹಲ್ಲೆ ಮಾಡಿದಾಗ ಎಲ್ಲೋಗಿತ್ತು ಇವ್ರ ಕಾನೂನು, ಎಲ್ಲೋಗಿತ್ತು? ಇದನ್ನ ಸಾರ್ವಜನಿಕರು ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ. ಅದಲ್ಲದೆ ಪ್ರಸನ್ನ ರವಿ ಅವ್ರು ನಮ್ಮ ನಿಂದನೆ ಮಾಡಿದ್ರು, ಒಬ್ರು ಸೂಳೆ ಅಂದ್ರು. ಅವ್ರ ಅಕ್ಕ ತಂಗಿ ಇದ್ದಾರಲ್ವಾ, ಅವ್ರ ತಾಯಿನೂ ಹೆಣ್ಣಲ್ವಾ, ಅವ್ರ ಒಟ್ಟೊಬ್ರು ಹೆಣ್ಮಕ್ಳು ಹೆಣ್ಣಲ್ವಾ, ಹೋರಾಟಕ್ಕೆ ಬರೋ ಹೆಣ್ಮಕ್ಳೆಲ್ಲ ಸೂಳೆಯರಾಗ್ತಾರ? ಇವ್ರ ಬಾಯಿಗೆ ಬರಂತ ಮಾತ್ಗಳು ಇವು. ಅದೇ ಒಬ್ಬ ಪವರ್ ಟಿವಿ ರಾಕೇಶ್ ಶೆಟ್ಟಿ ಯಾವ್ಯಾವ ಮಾತು ನಿಂದನೆ ಮಾಡ್ದ ತಿಮರೋಡಿ, ರವಿ ಪ್ರಸನ್ನ ಅವ್ರನ್ನೆಲ್ಲ, ಒಬ್ಬ ಶಮೀರನ್ನ ನಿಮ್ಮ ಅಪ್ಪ ಅಂತ ಕೇಳ್ದ. ಇವನಿಗೆ ಮಾತ್ರ ಸೌಜನ್ಯ ಪರ ಮಾತಾಡೋರೆಲ್ಲರಿಗೂ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ರವಿ ಪ್ರಸನ್ನ ಅಪ್ಪ ಅಮ್ಮ ಆಗ್ತಾರೆ. ಇವನಿಗೆ ಯಾರ ಅಪ್ಪ ಅಮ್ಮ? ಇವನು ಈ ಬಕೆಟ್ ಇಟ್ಕೊಂಡು ತಿರುಗ್ತಾನಲ್ಲ, ಸೂಟ್ ಕೇಸ್ ತಗೊಂಡು ಜೀವನ ಮಾಡ್ತಾನ ಅವನು. ಹೆಣ್ಣು ಮಕ್ಳು ಬಟ್ಟೆ ಬಿಚ್ಚಿ ಚಪ್ಪಲಿ ಹೊಡೆದ್ರು ಅವನು. ಅವನಿಗೆ ಹೊಡೆದ ಕಣ್ಣಾರ ಕಂಡ್ರೆ ನಮ್ಮ ಹತ್ರ ಕೂಡ ವಿಡಿಯೋ ಇದೆ. ಅವನೇನ್ ಮಾತಾಡ್ಬೇಕು ಇದ್ರ ಬಗ್ಗೆ? ಮಾತಾಡೋ ನ್ಯಾಯಪರ ಮಾತಾಡ್ಲಿ. ಯಾರು ನ್ಯಾಯಪರ ಹೋರಾಟ ಮಾಡ್ತಾರೆ ಪ್ರತಿಯೊಬ್ಬರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ಕಾರ, ಬಿಜೆಪಿ ಸರ್ಕಾರ. ಯಾವ ಅನುಕೂಲಕ್ಕೋಸ್ಕರ ಇದು ಮಾಡ್ತಾ ಇದ್ದೀರಾ? ಭ್ರಷ್ಟಾಚಾರ ನಿರ್ಮೂಲನೆ ಅಂತ ಹೇಳಿ ನಮ್ಮ ದೇಶ ಇಡೀ ಭಾರತಕ್ಕೆ ಒಂದು ಸರ್ಕಾರ ಆದ್ರೆ ನಮ್ಮ ಕರ್ನಾಟಕ.